ಅದ್ದೂರಿಯಾಗಿ ಜರುಗಿದ ಸಂವಿಧಾನ ಜಾಗೃತಿ ಜಾಥಾ. ಜಮಖಂಡಿ ಜಿಲ್ಲಾ ಪಂಚಾಯತ್ ಬಾಗಲಕೋಟ, ತಾಲೂಕು ಪಂಚಾಯತ್ ಜಮಖಂಡಿ ಹಾಗೂ ಗ್ರಾಮ ಪಂಚಾಯತ್ ಕೊಣ್ಣೂರು ಇವರ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಕರಿಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಾಡಗೀತೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೊಣ್ಣೂರು ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಕರಿಸಿದ್ದೇಶ್ವರ ದೇವಸ್ಥಾನದವರೆಗೆ ಶಾಲಾ ವಿದ್ಯಾರ್ಥಿಗಳು ಜಾಥಾ ಮೂಲಕ ಸಂವಿಧಾನ ಜಾಗೃತಿ ಜಾಥಾ ಮಾಡಿದರು. ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಶ್ರೀ ಕರಿಸಿದ್ದೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಮಾತನಾಡಿದರು. ನಂತರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಶಿಕ್ಷಣ ಕ್ಷೇತ್ರಾಧಿಕಾರಿಗಳಿಂದ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅರಿವು ಮೂಡಿಸಲಾಯಿತು. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ದೇಶಭಕ್ತಿ ಗೀತೆಗಳಿಂದ ನೃತ್ಯ ಜರುಗಿತು. ವರದಿ ಅಬ್ದುಲ್ ಖಾದರ್ ನದಾಫ್, ಬಾಗಲಕೋಟ.
Article 45 and 46, it is compulsory education for all with irrespective of caste, color, creed, gender and region. ಎಲ್ಲರಿಗೂ ಉಚಿತ ಕಡ್ಡಾಯವಾಗಿರ್ತಕ್ಕಂಥ ಶಿಕ್ಷಣ. ಅಲ್ಲೇ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಹೆಣ್ಣು, ಗಂಡು, ಈ ಊರವನವರು, ಆ ಊರು, ಇವರು ಅಂತ ಏನೂ ಅನ್ನಂಗಿಲ್ಲ. ಅಂಥ ಒಂದು ಅವಕಾಶ ಸಂವಿಧಾನದಲ್ಲಿ ನಮಗೆ ಸಿಕ್ಕಿದೆ. ಇದಕ್ಕಿಂತ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಭಾರತ ದೇಶವನ್ನು ಈಗಿಂತ ಮುಂಚೆನೆ ಯಾರು ಆಳ್ತಾ ಇದ್ರು ಅಂತಂದ್ರೆ, ನಮಗೆ ಹುಣರು, ಪರ್ಷಿಯನ್ನರು, ಡಚ್ಚರು, ಮೊಘಲರು, ಮುಸಲ್ಮಾನರು, ಬ್ರಿಟಿಷರು ಆಳಿದ್ದಾರೆ. ಸುಮಾರು ಸುಮಾರು ಸಾವಿರಾರು ವರ್ಷಗಳವರೆಗೆ ಭಾರತ ದೇಶವನ್ನು ಆಳಿದ್ದಾರೆ. ಉದಾಹರಣೆಗೆ ಬ್ರಿಟಿಷರು 500 ವರ್ಷಗಳವರೆಗೆ ಭಾರತ ದೇಶವನ್ನು ಆಳ್ವಿಕೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸಿರಿ ಸಂಪತ್ತವನ್ನು ತೆಗೆದುಕೊಂಡು ಹೋಗಿ ಈ ಭಾರತ ದೇಶವನ್ನು ಬಿಟ್ಟಾಗ ನಮ್ಮ ಹತ್ತಿರ ಏನೂ ಇರಲಿಲ್ಲ. ಆದರೆ ಭಾರತ ದೇಶದ ಸ್ವತಂತ್ರ ಚಳವಳಿಯಲ್ಲಿ ಏನು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿರ್ತಕ್ಕಂತಹ ಒಂದು ಸ್ವಾತಂತ್ರ್ಯ ಚಳವಳಿ ತಂಡ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ಈಗೇನು ಗಣಾಚಾರ್ಯ ಸರ್ ಹೇಳಿದ್ರಲ್ಲ, ಅದಕ್ಕಿಂತ ಪೂರ್ವದೊಳಗೆ ಏನಿತ್ತು? ಸಂವಿಧಾನ ಇತ್ತು ನಮ್ಮಲ್ಲೇ? ಇತ್ತು ಸಂವಿಧಾನ ಇತ್ತು ಮುಂಚೆ? ಇಲ್ಲ. ಸಂವಿಧಾನ ಅಂದ್ರೆ ವಿಧಾನ. ಈಗ ನಮ್ಮ ಮನೆಯೊಳಗೆ ಒಂದೊಂದು ವಿಧಾನ ಇರ್ತೈತಿ. ಪೂಜಾ ಮಾಡ್ಲಾರ್ದ ಊಟ ಮಾಡಕ್ಕೆ ಅವಕಾಶ ಕೊಡ್ತಾರ ನಿಮ್ಗೆ? ಕೊಡ್ತಾರ? ಹಲ್ ತಿಕ್ಲಾರ್ದ ಊಟ ಮಾಡ್ಬೋದಾ? ಇಲ್ಲ. ಆಮೇಲೆ ನೀವು ಕಾಲಾಗ ಹಾಕೊಂಡು, ಚಪ್ಪಲ್ ಹಾಕೊಂಡು ದೇವಸ್ಥಾನ ಹೋಗಕ್ಕೆ ಅವಕಾಶ ಐತಿ? ಹಾಂ, ಇದಕ್ಕೆಲ್ಲ ಏನಂತಾರೆ? ವಿಧಾನ ಅಂತಾರೆ. ಹಾಗೆ ನಮ್ಮ ವೈಯಕ್ತಿಕ ಹೆಂಗೆ ವಿಧಾನ ಇದೆಯೋ, ಕುಟುಂಬಕ್ಕೆ ವಿಧಾನ ಇದೆಯೋ, ಹಾಗೆ ದೇಶಕ್ಕೆ ಕೂಡ ವಿಧಾನ ಬೇಕಾಗಿತ್ತು. ಅದಕ್ಕೆ ಸಂವಿಧಾನ ಅಂತ ಹೇಳ್ತಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲರೂ ಮಹಾನ್ ಭಾವರು ಏನಿದ್ದಾರೆ, ಬುದ್ಧ ಆಗಿರ್ಬೋದು, ಬಸವಣ್ಣ ಇರ್ಬೋದು, ಶಂಕರಾಚಾರ್ಯ, ಏನೆಲ್ಲರ ಆಚಾರ್ಯಗಳು ಆಗಿ ಹೋಗಿದ್ದಾರೆ. ಎಷ್ಟೆಲ್ಲ ಧರ್ಮಗಳಿದಾವೆ ಭಾರತ ದೇಶದಲ್ಲಿ? ಎಷ್ಟು ಧರ್ಮಗಳಿದಾವೆ ಅಂತಂದ್ರೆ ಸುಮಾರು ಏಳೆಂಟು ಧರ್ಮಗಳಿದಾವೆ. ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಹಿಬ್ರು, ಪಾರ್ಸಿ, ಇನ್ನೂ 10 ಜೈನ, ಬೌದ್ಧ, ಇಷ್ಟೆಲ್ಲ ಧರ್ಮಗಳಿದ್ದಾವು ಕೂಡ ಇವು ಎಲ್ಲ ಧರ್ಮದವ್ರು ಅವ್ರವ್ರ ಧರ್ಮನ ಆಚರಣೆ ಮಾಡ್ತಾ ಇದ್ರು. ಬಟ್ ಇಡೀ ದೇಶ ನಮ್ಮದು ಅಂತಕ್ಕಂಥದ್ದು ಯಾರಿಗೂ ಕಲ್ಪನೆ ಬರಲಿಲ್ಲ. ಈಗ ನಾನು ಅಂದ್ಕೂಡಲೇ ನಾ ಹಿಂದೂ ಅಂತೀವಿ, ಇವ್ರ ಅಂದ್ಕೂಡಲೇ ನಾ ಹಿಂದೂ ಅಲ್ರಿ, ನಾವು ಬೇರೆ ಮುಸ್ಲಿಮ್ರು ಅಂತಾರೆ, ಇವ್ರಂತ ನಾವು ಮುಸ್ಲಿಂ ಅಲ್ರಿ, ನಾವು ಜೈನ್ರು ಅಂತಾರೆ ಅವರು. ಹಾಗಾಗಿ ಭಾರತ ದೇಶದಲ್ಲಿ ಎಷ್ಟು ಅಂತಾರೆ, 6,000ಕ್ಕಿಂತಲೂ ಹೆಚ್ಚಿನ ಜಾತಿಗಳಿದಾವೆ. ಎಷ್ಟು ಜಾತಿಗಳಿದಾವು? 6,000ಕ್ಕಿಂತಲೂ ಹೆಚ್ಚಿನ ಜಾತಿಗಳಿದಾವೆ. ಈ ಜಾತಿಯವ್ರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ನಮ್ಮನ್ನ ಕಂಡ್ರೆ ಇನ್ನೊಬ್ರಿಗಾಗಲ್ಲ. ಜಾತಿ ಅಂದ್ರೆ ವೈಷಮ್ಯ. ಇವರೆಲ್ಲರನ್ನೂ ಕೂಡಿಸಿ ನಮ್ದು ಒಂದೇ ದೇಶ ಅನ್ನೋದನ್ನ ಕಟ್ಟಬೇಕಾಗಿತ್ತು. ಇಂಥ ಒಂದು ದೊಡ್ಡ ಸವಾಲಿನ ಕೆಲಸ ನಮ್ಮ ನೇತಾರ ಮುಂದಿತ್ತು. ಆ ನೇತಾರ ಮುಂದಿದ್ದಾಗ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಲ್ಲಿ ಕೂಡ 1919, 1926ರಲ್ಲಿಯೂ ಕೂಡ ಈ ಸ್ವತಂತ್ರವನ್ನ ರಚನೆ ಕೊಡಿ, ಸ್ವತಂತ್ರ ಕೊಡಿ ಕೊಡಿ ಅಂತ ಕೇಳಿದಾಗ ಅವ್ರು ಏನು ಹೇಳ್ತಿದ್ರು ಬ್ರಿಟಿಷರು, ಆಯ್ತಪ್ಪ ನಾವು ಕೊಡ್ತೀವಿ, ಹೆಂಗೆ ನಡ್ಸ್ಕೊಂಡು ಹೋಗ್ತೀರಿ ಹೋಗ್ರಿ ನೀವು, ಹೆಂಗೆ ನಡ್ಸ್ಕೊಂಡು ಹೋಗ್ತೀರಿ ಅಂತ ಕೇಳ್ತಿದ್ರು ಅವ್ರನ್ನ. ಹೆಂಗೆ ಈಗ ಅಣ್ಣ ತಮ್ಮ ಇರ್ತಾರ, ಹೊಲ ಸಲ ಜಗಾಡ್ತಾರ, ಅಪ್ಪನ ಹೆಸರಿಗೆ ಹೊಲ ಇರ್ತೈತಪ್ಪ, ಅದು ಅಜ್ಜನ ಹೆಸರಿಗೆ. ಅಜ್ಜ ಅಂತಾನೆ ಏನಂತಾನವ, ನಾ ಕೊಟ್ಟೆ ಅಂದ್ರೆ ಹೆಂಗೆ ನಡ್ಸ್ಕೊಂಡು ಹೋಗ್ತೀರ ಅಂತ ಕೇಳ್ತಾನ ಅಜ್ಜ. ಹೆಂಗೆ ನಡ್ಸ್ಕೊಂಡ್ ಹೇಳ್ಬೇಕಲ್ಲ, ಮಕ್ಳು ಇಬ್ರು ಮೂರ್ನಾಲ್ಕು ಮಂದಿ ಇದ್ದವ್ರು ಹೇಳ್ಬೇಕು ಹೆಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ. ಅದಕ್ಕೆ ಅವ ಅಜ್ಜ ಇದ್ದವ ಏನು ಹೇಳ್ತಾನೋ, ನೀವು ಹೆಂಗೆ ನಡ್ಸ್ಕೊಂಡು ಹೋಗ್ತೀರ ಅನ್ನೋದು ನನಗೆ ಫಸ್ಟ್ ಹೇಳ್ರಿ, ಆಮೇಲೆ ನಿಮ್ಗೆ ಹೊಲ ಬಿಟ್ಟು ಕೊಡ್ತಾನ ಅಂತಾಳ. ಹಂಗೆ ಬ್ರಿಟಿಷರು ಏನು ಹೇಳಿದ್ರು, ನೀವು ದೇಶವನ್ನ ಹೆಂಗೆ ನಡ್ಸ್ಕೊಂಡು ಹೋಗ್ತೀರಿ ನಮ್ಗೆ ಹೇಳ್ರಿ ಫಸ್ಟ್, ಸಂವಿಧಾನ ಹೆಂಗೆ ಮಾಡ್ತೀರಿ ಹೇಳ್ರಿ ನಮಗೆ ಫಸ್ಟ್, ಆಮೇಲೆ ನಿಮ್ಗೆ ಕೊಡ್ತೀವಿ ಅಂದ್ರು. ಅವಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ತಂದೆ ಮೋತಿಲಾಲ್ ನೆಹರೂರವರು ಕೂಡ ಒಂದು ಸಂವಿಧಾನವನ್ನು ಬರೆದ್ರು, ಸಣ್ಣದ ಒಂದು ಇದು ಬರೆದ್ರು, ಹೆಂಗೆ ಮಾಡ್ತೀವಿ ನಾವು, ಏನು ಮಾಡ್ತೀವಿ ಅಂತೇಳಿ. ಅದಾದ್ಮೇಲೆ ಬಹಳಷ್ಟು ಪಂಡಿತರು ಕೂಡ ಅದನ್ನು ಮಂಡನೆ ಮಾಡಿದ್ರು. ಅದು ಸೋಸಿ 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 ಬಂದು ಹಿಂಗಾಗ್ಬೇಕು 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 ಅನ್ಕೊಂಡು 1949 ಮತ್ತು 20 ವರ್ಷ ಬಂತದು. 20 ವರ್ಷ ಆದಮೇಲೆ ಸುಮಾರು 200 ಜನರ ಒಂದು ಸಮಿತಿ ಮಾಡಿದರು. ಒಂದೊಂದು ಸಮಿತಿಗೆ ಬೇರೆ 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 ಅಧ್ಯಕ್ಷರು ಮಾಡಿದರು. ಈ ಎಲ್ಲ ಅಧ್ಯಕ್ಷರು ಆದಮೇಲೆ ಒಂದು ರಚನಾ ಸಮಿತಿ ಅಂತ ಮಾಡಿದರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಚಿತ್ರ ನೋಡಿದ್ರಿ ನೀವು, ಅವರು ಮಾಡಿದ್ರು. ಆಯ್ತು, ಇದನ್ನು ಬರೆಯೋರು ಯಾರು? ಇವರೆಲ್ಲರೂ ಕೊಟ್ಟಿರ್ತಾರೆ, ಇವರೊಂದು 4 ಮಂದಿ ಕೊಡ್ತಾರೆ, ಇವರೊಂದು 4 ಮಂದಿ ಕೊಡ್ತಾರೆ, ಇವರು ಕೊಡ್ತಾರೆ. ಅದನ್ನೆಲ್ಲ ಸೇರಿಸಿ ನಮ್ಮ ದೇಶಕ್ಕೆ ಉಪಯೋಗ ಆಗ್ತಕ್ಕಂಥ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಉಪಯೋಗ ಆಗ್ತಕ್ಕಂತಹ, ಇಲ್ಲಿರ್ತಕ್ಕಂಥ ಬಡವರು, ಬಲ್ಲಿದರು, ಶ್ರೀಮಂತರು, ಎಲ್ಲ ಜಾತಿ ಜನಾಂಗ, ಮಹಿಳೆಯರು ಎಲ್ಲರಿಗೂ ಸೂಕ್ತ ಆಗ್ತಕ್ಕಂಥ ಸಂವಿಧಾನ ಬರಿಬೇಕು ಅಂತಂದ್ರೆ ಇವರೆಲ್ಲರನ್ನ ಸೇರಿಸಿ 200 ಪ್ಲಸ್ ಅದಕ್ಕೆ BR Ambedkar ಅವರನ್ನು ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ರಚನೆ ಮಾಡಿದರು. ಡಾಕ್ಟರ್ BR Ambedkar ಅವರು ಸಾಹೇಬ್ರು ಏನು ಮಾಡಿದ್ರು, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಯಾವ್ಯಾವ ಇದಕ್ಕೆ ಯಾವ್ಯಾವ ಬೇಕು. ಮೊದಲೇನಿತ್ತು, ನೈನ ಸ್ತ್ರೀ ಸ್ವಾತಂತ್ರ್ಯಂ ನೈಹರತೆ ಅಂತಿತ್ತು. ಮಹಿಳೆಯರಿಗೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ, ಕಲೀಲಿಕ್ಕೆ ಅವಕಾಶ ಇಲ್ಲ, ಹುಡುಗಿಯರು ಕೂಡ ಕಲಿಬೇಕು ಅಂತಕ್ಕಂಥ ಸಂವಿಧಾನದಲ್ಲಿ ಸೇರಿಸಿದ್ರು. ಇದು ಬಹಳಷ್ಟು ಕಡೆ ಏನು ಚರ್ಚೆ ಆಗ್ತದೆ, ಸಂವಿಧಾನ ಬರ್ದಾರು ಹಂಗಾಗೈತೆ ಅಂದಿಲ್ಲ. ಒಂದೊಂದು ಆರ್ಟಿಕಲ್ ಮೇಲೂ ಸುಮಾರು 5-6 ವರ್ಷ ಡಿಸ್ಕಷನ್ ಆಗಿದೆ. ಈಗ ಉದಾಹರಣೆಗೆ ಏನು ಅಂತಂದ್ರೆ ಮತ ಚಲಾವಣೆ ಐತಿ. ಮತ ಯಾರೆಲ್ಲ ಚಲಾವಣೆ ಮಾಡ್ತಾರೆ? ಈಗ ಯಾರು ಮಾಡ್ತಾರೆ ಮತ? ಯಾರು ಹಾಕ್ತಾರು? 18 ವರ್ಷದವ್ರು ಇದ್ದವ್ರು ಎಲ್ಲರೂ ಹಾಕ್ತಾರೆ. ಬಟ್ ಮೊದಲು ಏನಾಯ್ತು, ಮತ ಯಾರು ಹಾಕ್ತಾ ಇದ್ರು ಅಂದ್ರೆ ಮೂರೇ ಜನ ಮತ ಹಾಕ್ತಿದ್ರು. ಯಾರಿದ್ರು ಮೂರು ಜನ ಯಾರಿಗಾರು ಗೊತ್ತೈತಿ? ಒಬ್ರು ದೇಶಕ್ಕೆ ತೆರಿಗೆ ಕಟ್ತಕ್ಕಂಥವ್ರು ಹಾಕ್ತಾ ಇದ್ರು, ಇಲ್ಲ BA ಓದಿರ್ಬೇಕು, ಡಿಗ್ರಿ ಓದಿರ್ಬೇಕು, ಅಂಥವ್ರು ಹಾಕಕ್ಕೆ ಅವಕಾಶ ಇತ್ತು. ಇಲ್ಲ ಅವರು ದೇಸಾರು ಇಂಥವ್ರಿಗೆ ಹಾಕಕ್ಕೆ ಅವಕಾಶ ಇತ್ತು, ರಾಜರಿಗೆ ಅದು. ಇದ್ರ ಮೇಲೆ ಚರ್ಚೆ ಆಯ್ತು. ಅವ್ರಂದ್ರು ಇದ್ರ ಮೇಲೆ ಚರ್ಚೆ ಆದಾಗ ಏನಾಯ್ತು, ಇವರೆಲ್ಲ ಮಾಡಿ ಕುರುಗೋರು ಅದಾರ, ಅವ್ರಿಗೇನು ಮಾಡುದ್ರಿ ಮತ ಹಾಕಕ್ಕಂತೇಳಿ ಚರ್ಚೆ ನಡೀತಿ ಸೆಷನ್ನಾಗ. ಈಗ ಹೆಂಗ ದಿಲ್ಲಿ ಒಳಗೆ ನಡೀತೈತಲ್ಲ ಹಂಗೆ 500-600 ಜನರ ಮುಂದೆ ಚರ್ಚೆ ಆಯ್ತದು. ಚರ್ಚೆ ಆದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಇದ್ರೊಳಗೆ ತಜ್ಞರಿದ್ದವ್ರು ಹೇಳಿದ್ರು, ಇಲ್ಲ ಎಲ್ಲರಿಗೂ ಕೊಡಬೇಕಾಗ್ತದೆ, ಇವರೆಲ್ಲರೂ ಕೂಡ ದುಡಿಯುವ ವರ್ಗದಾರ, ಅವರು ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಇವ್ರದ್ದು ಶ್ರಮ ಇದೆ, ಇವರು ಕೂಡ ವೋಟ್ ಹಾಕ್ಬೇಕಂತಕ್ಕಂಥದ್ದನ್ನ ತೀರ್ಮಾನ ತಗೊಂಡ ಮೇಲೆ ಎಲ್ಲರಿಗೂ ವೋಟ್ ಹಾಕತಕ್ಕಂಥ ಪವರ್ ಸಿಕ್ಕಿದೆ. ವೋಟ್ ಹಾಕೋ ಪವರ್ ಇರಲಿಲ್ಲ ಎಲ್ಲರಿಗೂ ಕೂಡ, ಶಿಕ್ಷಣ ಕಲಿಯಕ್ಕೆ ಪವರ್ ಸಿಗಲಿಲ್ಲ ಎಲ್ಲರಿಗೂ ಕೂಡ. ಇಂಥವೆಲ್ಲವೂ ಕೂಡ ಚರ್ಚೆ ಆಗಿ ಆಗಿ ಇವೆಲ್ಲವೂ ಕೂಡ ಏನಾಗಿದಾವು, ಕಾಯ್ದೆ ರೂಪದಲ್ಲಿ ಹೊರಗೆ ಬಂದಿದ್ದಾವೆ. ಕಾಯ್ದೆ ರೂಪದಲ್ಲಿ ಹೊರಗೆ ಬಂದ ಮೇಲೆ ಇಡೀ ಈಗ ನಮ್ಮ ದೇಶದಲ್ಲಿಯೂ ಕೂಡ ಎಲ್ಲ ಧರ್ಮಗಳನ್ನು ಕೂಡ ನೋಡಿದ್ರಿ. ಎಲ್ಲ ಧರ್ಮದ ಮೂಲ ಉದ್ದೇಶ ಏನಿದೆ? ಶಾಂತಿ, ಸಮಬಾಳ್ವೆ. ಎಲ್ಲರಿಗೆ ಈಗ ಎಂಥ ಬಡವ ಇದ್ದಾನಂದ್ರೂ ಊಟ ಕೊಡಬೇಡ ಅಂತ ಯಾರಿಗೂ ಹೇಳಂಗಿಲ್ಲ. ಏ ಹಸ್ತಾರ ಪಾಪ ಯಾರಿಗಾರು ಕೊಡಪ್ಪ ಅಂತ ಹೇಳ್ತಾರೆ, ಅಂತಾರಿಲ್ಲ. ಬಟ್ಟೆ ಬರಿಲ್ಲ, ಏ ಕೊಡಪ್ಪ ಬಡವ್ರದಾರ ಕೊಡು ಅಂತ ಹೇಳ್ತಾರೆ ಯಾರಿದ್ರು ಕೂಡ. ಹಂಗ ಸಂವಿಧಾನದಲ್ಲಿಯೂ ಕೂಡ ಎಲ್ಲದಕ್ಕೂ ಎಲ್ಲ ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಇದು ನಾವು ಹೇಳೋದೇನಂತಂದ್ರೆ, ಆಕಾಶ ಮಳೆ ಬೀರಿತು, ಭೂಮಿ ಹದವಾಯಿತು. ಏನಾಯಿತು? ಆಕಾಶ ಮಳೆ ಬೀರಿತು, ಭೂಮಿ ಹದವಾಯಿತು, ಬುದ್ಧ ಬೀಜವಾದರು, ಬಸವಣ್ಣ ಮರವಾದರು, ಬಸವಣ್ಣ ಮರವಾದರು, ಅಂಬೇಡ್ಕರ್ ಫಲವಾದರು, ನಾವೆಲ್ಲರೂ ಫಲಾನುಭವಿಗಳಾದೆವು. ಕಾರಣ ಸಂವಿಧಾನದಿಂದ ಅಂತಕ್ಕಂಥದ್ದು.
ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ನಮ್ಮ ದೇಶದಲ್ಲಿ ಹುಟ್ಟಿದ ಬಳಿಕ ಸಂವಿಧಾನದ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ವಿಷಯ. ಪ್ರತಿಯೊಬ್ಬ ವ್ಯಕ್ತಿಯು ನಮ್ಮ ದೇಶದ ಒಂದು ಸಂವಿಧಾನದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ, ಅದನ್ನು ಅನುಸರಿಸಲಿಕ್ಕೆ ಈ ಒಂದು ಜಾಥಾ ಕಾರ್ಯಕ್ರಮವನ್ನು ನಮ್ಮ ಘನ ಸರ್ಕಾರವು ನಮಗೆಲ್ಲ ರಚನೆ ಮಾಡಲಿಕ್ಕೆ ಸಾಕಷ್ಟು ಜನ ಪ್ರಮುಖ ನಾಯಕರು ಚರ್ಚಿಸಿ ಈ ಒಂದು ನಮ್ಮ ದೇಶಕ್ಕೆ ಈ ಅದ್ಭುತವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಅಷ್ಟೇ ಅಲ್ಲದೆ ಈ ನಮ್ಮ ಸಂವಿಧಾನ ಜಾರಿಗೆ ಬರುವುದಕ್ಕಿಂತ ಮುಂಚೆ ಬ್ರಿಟಿಷರನ್ನ ನಾವು ಒಂದು ಮಾತನ್ನು ಕೇಳಿದೀವಿ, ನಮಗೆ ಸ್ವತಂತ್ರ ಕೊಡಿ, ಸ್ವತಂತ್ರ ಕೊಡಿ ಅಂತಕ್ಕಂಥದ್ದು. ಬ್ರಿಟಿಷರು ಹೇಳಿದರು, ನಾವು ನಿಮಗೆ ಸ್ವತಂತ್ರವನ್ನ, ಎರಡನೇ ಮಹಾಯುದ್ಧ ನಡೀತಾ ಇದೆ, ಇದು ಮುಗಿದ ತಕ್ಷಣ ನಾವು ನಿಮಗೆ ಸ್ವತಂತ್ರವನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಎರಡನೇ ಮಹಾಯುದ್ಧ 1945ರಲ್ಲಿ ಮುಕ್ತಾಯಗೊಂಡಿತು. ಈಗಲಾದರೂ ಕೂಡ ನಮಗೆ ಸ್ವಾತಂತ್ರ್ಯವನ್ನು ಕೊಡಿ ಅಂತ ಬಹಳಷ್ಟು ದುಂಬಾಲು ಬಿದ್ದಾಗ, ಹೋರಾಟ ಮಾಡಿದಾಗ ಬ್ರಿಟಿಷರು ಮೊದಲು ನೀವು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳಿ, ಸಂವಿಧಾನಬದ್ಧವಾಗಿ ಆಳ್ವಿಕೆ ಮಾಡಿಕೊಂಡರೆ ಮಾತ್ರ ಅದು ಯಶಸ್ವಿಯಾಗಬಲ್ಲದು ಅಂತಕ್ಕಂಥ ಕಿವಿ ಮಾತನ್ನು ಹೇಳಿದರು. ಅದಕ್ಕಾಗಿ ಆಗಲೇ ನಮ್ಮ ನಾಯಕರೆಲ್ಲರೂ ಸೇರಿ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಡಾಕ್ಟರ್ BR Ambedkar ಅವರ ಒಂದು ನೇತೃತ್ವದಲ್ಲಿ ಭಾರತದ ಅನೇಕ ಮುಖಂಡರು ತಮ್ಮದೇ ಆಗಿರ್ತಕ್ಕಂಥ ಈ ಒಂದು ಸಂವಿಧಾನಕ್ಕೆ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರು. ಈ ಒಂದು ಸಂವಿಧಾನದ ಒಂದು ಸಭೆಯಲ್ಲಿ ಪ್ರತಿಯೊಂದು ದೇಶಕ್ಕೆ ಹೋಗಿ ಆ ದೇಶದ ಭಾಷೆಯಲ್ಲಿ ಸಂವಿಧಾನವನ್ನು ಅಭ್ಯಾಸ ಮಾಡಿ ನಮ್ಮ ದೇಶಕ್ಕೆ ಸೂಕ್ತವಾಗ್ತಕ್ಕಂಥ, ನಮ್ಮ ದೇಶದ ಜನರಿಗೆ ಸೂಕ್ತವಾಗ್ತಕ್ಕಂಥ ಒಂದು ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥದ್ದು ಇದು ತುಂಬ ಒಂದು ದೊಡ್ಡದಾಗಿರ್ತಕ್ಕಂಥ ಜವಾಬ್ದಾರಿಯಾಗಿತ್ತು. ಬ್ರಿಟಿಷರು ಹೇಳಿದರು ಏನಂತಂದ, ಭಾರತೀಯರಂದ್ರೆ ಅನಕ್ಷರಸ್ಥರು, ಈಗಾಗಲೇ ಭಾರತದಲ್ಲಿ ನಾವು ಜಗಳವನ್ನು ಕೂಡ ಹಚ್ಚಿದ್ದೇವೆ, ಹೀಗೆ ಜಗಳಾಡ್ತಾ ಜಗಳಾಡ್ತಾ ಮುಂದಕ್ಕೆ ಹೋದರೆ ಇನ್ನಷ್ಟು ದಿನ ನಾವು ಭಾರತದಲ್ಲಿ ಆಳ್ವಿಕೆಯನ್ನ ಮಾಡಿ ಇನ್ನಷ್ಟು ಸಂಪತ್ತನ್ನು ನಾವು ಲೂಟಿ ಮಾಡ್ಕೊಳ್ಳಿಕ್ಕೆ ಸುಲಭವಾಗ್ತಾ ಇದೆ ಅಂತಕ್ಕಂಥ ಮಾತನ್ನ ಬ್ರಿಟಿಷರು ಹೇಳಿದರು. ಅದಕ್ಕಾಗಿ ನಮಗೆ ಸಂವಿಧಾನ ರಚನೆ ಮಾಡಿಕೊಳ್ಳಿ ಅಂತಕ್ಕಂಥ ನೆಪದಲ್ಲಿ ಅವರು ಮತ್ತಷ್ಟು ನಮ್ಮ ದೇಶದ ಸಂಪತ್ತನ್ನ ಲೂಟಿ ಮಾಡಲಿಕ್ಕೆ ಸಂಚನ್ನು ರೂಪಿಸಿದ್ರು. ಆದರೆ ಮತ್ತೆ ಬ್ರಿಟಿಷರು ಹೇಳಿದರು, ಭಾರತೀಯರು ಅಜ್ಞಾನಿಗಳು, ಅನಕ್ಷರಸ್ಥರು, ಇವರಿಗೆ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಆಗಲ್ಲ ಅಂತ ಹೇಳಿದ್ರು. ಆದರೆ ನಮ್ಮ ದೇಶದ ನಾಯಕರು ಡಾಕ್ಟರ್ BR Ambedkar ಅವರ ಒಂದು ನೇತೃತ್ವದಲ್ಲಿ ಇಡೀ ಜಗತ್ತಿನ ಎಲ್ಲ ಸಂವಿಧಾನದ ಉತ್ತಮವಾಗಿರ್ತಕ್ಕಂಥ ಅಂಶಗಳನ್ನ ನಮ್ಮ ಒಂದು ಸಂವಿಧಾನವನ್ನ ರಚನೆ ಮಾಡಿ ಬ್ರಿಟಿಷರಿಗೆ ಒಂದು ಎದುರೇಟಾಗಿ ನಿಂತು ಅದ್ಭುತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಅದು ನಮ್ಮ ದೇಶದ ಒಂದು ಯಶಸ್ಸಿಗೆ ಸಾಧ್ಯವಾಯಿತು.